Hi friends, welcome to Kundapura Henmakla Lifestyle.
Udupi ಜಿಲ್ಲೆಯಲ್ಲಿ ಹಲವಾರು ಸಿರಿ ಪರಿವಾರದ ಸನ್ನಿಧಾನಗಳಿದ್ದು, ಸಿರಿಯ ಪೀಳಿಗೆ ಮತ್ತು ಸಿರಿಯ ಪರಿವಾರವು ಎಲ್ಲೆಡೆಗಳಲ್ಲಿ ನೆಲೆಸಿ ತಮ್ಮ ಕಾರಣಿಕ ಶಕ್ತಿಗಳಿಂದ ಮೆರೆದು ಭಕ್ತರ ಪಾಲಿನ ಆರಾಧ್ಯ ದೈವಗಳಾಗಿ ನಾಡಿನುದ್ದಕ್ಕೂ ನೆಲೆಸಿದ್ದಾರೆ. ಅಂತಹ ಸಿರಿಯ ಅವಳಿ ಮೊಮ್ಮಕ್ಕಳಾದ ಶ್ರೀ ಅಬ್ಬಗದಾರಗ ನೆಲೆಸಿರುವ ಪುಣ್ಯತಾಣವೇ ಮಂದಾರ್ತಿ ಶಿರೂರು ಸಮೀಪದ ಜಾನುವಾರುಕಟ್ಟೆಯ ಮಣಿಕಲ್ಲು ಕ್ಷೇತ್ರ. ಕುಂದಾಪುರದಿಂದ ಕೋಟ ಮೂರ್ಕೈ ಮೂಲಕ ಸಾಯ್ಬ್ರಕಟ್ಟೆಗೆ ಸಾಗಿ ಅಲ್ಲಿಂದ ಶಿರೂರು ಮೂರ್ಕೈ ಸಮೀಪದ ಶ್ರೀ ದೇವಿಯ ಮಂದಿರದ ಸ್ವಾಗತ ಗೋಪುರದಲ್ಲಿ ಮುಂದೆ ಸಾಗಿದರೆ ಭವ್ಯ ದೇವಾಲಯ ದರ್ಶನವಾಗುತ್ತದೆ. ಇಲ್ಲವೇ ಉಡುಪಿ ಬ್ರಹ್ಮಾವರದ ಮೂಲಕ ಸಾಯ್ಬ್ರಕಟ್ಟೆಗೆ ಬಂದು ಅಲ್ಲಿಂದ ಮುಂದೆ ಸಾಗಿದರೆ ದೇವಿಯ ಸಾನ್ನಿಧ್ಯವನ್ನು ತಲುಪಬಹುದು. ಮಣಿಕಲ್ಲು ಎಂಬುದು ಅನಾದಿಯಲ್ಲಿ ಶ್ರೀ ದುರ್ಗೆಯ ಸಾನ್ನಿಧ್ಯವಾಗಿದ್ದು, ಇಂದು ಶಕ್ತಿ ದೇವತೆ ದುರ್ಗೆಯ ಮಡಿಲಲ್ಲಿ ಸಪ್ತ ಸಿರಿಯರಲ್ಲಿ ಕೊನೆಯ ಅವಳಿ ಕುವರಿಯರು ಈ ಕ್ಷೇತ್ರದಲ್ಲಿ ನೆಲೆಯಾದರು. ಈ ಕ್ಷೇತ್ರವು ಮಣಿಕಲ್ಲು ಎಂದು ಪ್ರಸಿದ್ಧಿ ಪಡೆಯಲು ಒಂದು ಪುರಾತನ ಹಿನ್ನೆಲೆ ಕಂಡುಬರುತ್ತದೆ. ಹಿಂದೆ ಈ ಸ್ಥಳದ ಕೆಂಪು ಕಲ್ಲಿನ ಪೊಟರೆಯಲ್ಲಿ ನಾಗರ ಹಾವೊಂದು ಮಣಿಯೊಂದಿಗೆ ಕಾಣಿಸಿಕೊಳ್ಳುತ್ತಿತ್ತು. ಈ ಕಾರಣದಿಂದ ಈ ಕ್ಷೇತ್ರಕ್ಕೆ ಮಣಿಕಲ್ಲು ಎಂದು ಅನ್ವರ್ಥವಾಗಿ ಹೆಸರು ಬಂತು. ಹೀಗೆ ಇದು ದುರ್ಗಾದೇವಿಯ ಸನ್ನಿಧಾನವಾಗಿದ್ದು, ತರುವಾರು ಸಿರಿದೇವಿಯರಲ್ಲಿ ಅವಳಿ ಕುವರಿಯರಾದ ಶ್ರೀ ಅರ್ಭಕ ದಾರಕೇಶ್ವರಿಯರು ನಂದಳಿಕೆಯಿಂದ ಇಲ್ಲಿ ಬಂದು ನೆಲೆಯಾಗುತ್ತಾರೆ. ಇಲ್ಲಿ ಶ್ರೀ ಅಬ್ಬಗದಾರಗರು ನೆಲೆಯಾಗಲು ಒಂದು ಜಾನಪದೀಯ ಹಿನ್ನೆಲೆಯನ್ನು ಕಾಣಬಹುದು. ಹಿರಿಯರ ಪ್ರಕಾರ ಸಿರಿದೇವಿಯರಾದ ಶ್ರೀ ಅರ್ಭಕ ದಾರಕೇಶ್ವರಿಯರು ನೆಲೆಸುವ ಮೊದಲು ಇದು ದುರ್ಗೆಯ ಮೂಲ ಸ್ಥಾನವಾಗಿತ್ತು. ಅದೇ ತರುವಾಯ ಈ ಪರಿಸರದಲ್ಲಿ ನೈಲಾಡಿ ಮತ್ತು ಬಿಲ್ಲಾಡಿ ಎಂಬ ಎರಡು ಮನೆತನದವರು ನೆಲೆಸಿದರು. ಅಂತೆಯೇ ನೈಲಾಡಿ ಮನೆಯವರು ಅಕ್ಕ, ಬಿಲ್ಲಾಡಿ ಮನೆಯವರು ತಂಗಿ ಎಂಬುದಾಗಿ ಪ್ರತೀತಿ.
Nailadi ಮನೆಯಲ್ಲಿ ಓರ್ವ ದೈವ ಭಕ್ತರು ಸಾತ್ವಿಕ ಗುಣದವರು ಇದ್ದು ಅವರ ಹೆಂಡತಿ ಮನೆ ನಂದಳಿಕೆ ಆಗಿತ್ತಂತೆ. ಹೀಗೆ ಒಂದು ದಿನ ಅವರು ತಮ್ಮವರೊಡಗೂಡಿ ನಂದಳಿಕೆ ದೇವರ ಉತ್ಸವಕ್ಕೆ ಹೋದಾಗ ದಾರಿಯ ಮಧ್ಯದಲ್ಲಿ ವಿಶ್ರಾಂತಿ ಪಡೆಯಲು ಎಲ್ಲರೂ ಕುಳಿತಾಗ ನಿದ್ರೆಯ ಮಾಯೆಯು ಇವರನ್ನು ಆವರಿಸಿತು. ತದನಂತರ ಎಲ್ಲರೂ ಮುನ್ನಡೆದರೂ ಆ ವ್ಯಕ್ತಿ ಕುಳಿತಲ್ಲೇ ನಿದ್ರೆ ಹೋದರಂತೆ. ಸ್ವಲ್ಪ ಸಮಯದ ಬಳಿಕ ಕಣ್ಣು ಬಿಟ್ಟು ನೋಡುವಾಗ ಅವರನ್ನು ಬಿಟ್ಟು ಎಲ್ಲರೂ ನಂದಳಿಕೆಗೆ ಹೋಗಿದ್ದರಂತೆ. ಇದನ್ನು ನೆನೆದು ದುಃಖಿತರಾದಾಗ ಅವರಲ್ಲಿ ಒಂದು ಅಗೋಚರ ಶಕ್ತಿ ಹೀಗೆ ನುಡಿಯಿತಂತೆ: ಮಡಿ ಹಾಕು, ನಾನು ನಿಲ್ಲುತ್ತೇನೆ, ನೀನು ಈಗಲೇ ಹೊರಡು. ಹೀಗೆ ದೈವೀ ನುಡಿಯನ್ನು ಆಲಿಸಿದ ಆ ವ್ಯಕ್ತಿ ಅಲ್ಲಿಂದ ಮುಂದೆ ನಡೆದು ಬಿಲ್ಲಾಡಿ ಮನೆಯ ಹತ್ತಿರ ಬರುವಾಗ ಸಂಜೆಯಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಇದ್ದ ಮಲ್ಲಿಗೆ ಕಟ್ಟೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಾರೆ. ಇದೇ ಇವರೊಂದಿಗೆ ಬಂದ ಅವಳಿ ಸಿರಿದೇವಿ ಶ್ರೀ ಅಬ್ಬಗ ದಾರಗ ನೆಲೆ ನಿಂತ ಮೊದಲ ಸ್ಥಾನವಾಗಿದೆ ಎಂದು ತಿಳಿದು ಬರುತ್ತದೆ. ನಂತರ ಅವರು Nailadi ಮನೆಗೆ ಬಂದರು. ಹೀಗೆ ತರುವಾಯ ಇಲ್ಲಿ ಗೆಜ್ಜೆಯ ಸದ್ದು, ಹಲಗೆಯಲ್ಲಿ ಪಾದದ ಚಿಹ್ನೆ ಕಾಣಿಸಿಕೊಂಡಿತು. ಹೀಗೆ ಪ್ರಧಾನ ಶಕ್ತಿಯ ಜೊತೆಯಲ್ಲಿ ಪರಿವಾರಗಳು ಬಂದ ಕಾರಣದಿಂದ ಶ್ರೀ ಅರ್ಭಕ ದಾರಕೇಶ್ವರಿ, ವೀರಭದ್ರ, ನಂದಿಕೇಶ್ವರ ದೇವರನ್ನು ಶ್ರೀ ಆದಿಶಕ್ತಿ ದುರ್ಗೆಯ ಸನ್ನಿಧಾನದಲ್ಲೇ ಸಂಕಲ್ಪಿಸಿದಂತೆ ಪ್ರತಿಷ್ಠೆ ಮಾಡಲಾಗುತ್ತದೆ.
ಹೀಗೆ ಉನ್ನತ ಆಧ್ಯಾತ್ಮಿಕ ಹಿನ್ನೆಲೆಯೊಂದಿಗೆ ಬೆಸೆದುಕೊಂಡ ಮಣಿಕಲ್ಲು ಶ್ರೀ ಅಬ್ಬಗ ದಾರಕೇಶ್ವರಿ ಅಮ್ಮನವರ ದೇವಸ್ಥಾನವು ಬಿಲ್ಲಾಡಿ ಮತ್ತು ನೈಲಾಡಿ ಮನೆತನದೊಂದಿಗೆ ಅವಿನಾಭಾವ ಸಂಬಂಧವನ್ನು ಬೆಸೆದುಕೊಂಡು ಶಿರೂರಿನ ಗರಡಿ ಮನೆಯವರ ಮತ್ತು ಇಲ್ಲಿನ ಗರಡಿಯೊಂದಿಗೆ ಸುಸಂಬಂಧವನ್ನು ಹೊಂದಿರುವುದನ್ನು ಕಾಣಬಹುದು. ಇಲ್ಲಿನ ಕಾರಣಿಕತೆಯ ಕಂಪು ಇಲ್ಲಿಗೆ ಮಾತ್ರವೇ ಸೀಮಿತವಾಗದೆ ಅವಿಭಜಿತ ದಕ್ಷಿಣ ಕನ್ನಡ ಸಮೇತ ಘಟ್ಟದಿಂದಲೂ ಹಾಗೂ ಉತ್ತರ ಕನ್ನಡ ಕಡೆಯಿಂದಲೂ ಭಕ್ತರು ಆಗಮಿಸುತ್ತಾರೆ.
ಇಲ್ಲಿ ಪ್ರತಿನಿತ್ಯ ತ್ರಿಕಾಲ ಪೂಜೆ ನಡೆಯುತ್ತದೆ. ಅಮ್ಮನವರಿಗೆ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ 3 ದಿನ ವಾರ್ಷಿಕ ಮಹೋತ್ಸವ ನಡೆಯುತ್ತದೆ. ಇಲ್ಲಿ ಹಲವಾರು ಪರಿವಾರ ಶಕ್ತಿಗಳನ್ನು ನಾವು ಕಾಣಬಹುದಾಗಿದೆ. ಆ ಸಮಯದಲ್ಲಿ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ, ಗೆಂಡ ಸೇವೆ, ಹಾಲಿಟ್ಟು, ತುಲಾಭಾರ ಹಾಗೂ ಹಲವಾರು ಸೇವಾ ಕೈಂಕರ್ಯಗಳು ನಡೆಯುತ್ತವೆ. ಪ್ರತಿ ಸಂಕ್ರಮಣ ಕಾಲದಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ ದರ್ಶನ ಸೇವೆ ನಡೆಯುತ್ತದೆ. ಸಿರಿ ಆರಾಧನೆಯಲ್ಲಿ ಸಿರಿ ಪುಷ್ಪಕ್ಕೆ ಅತ್ಯಂತ ಮಹತ್ವವಿದ್ದು, ಅಂದು ಶ್ರೀದೇವರಿಗೆ ಮುಡಿಬಿಟ್ಟ ಭಕ್ತರಿಂದ ಆವೇಶ ಕಂಡುಬರುತ್ತದೆ.
ಹೆಸರು ರಾಘವೇಂದ್ರ ಉಡುಪ ಅಂತ. ಅಲ್ಲ, ನಮ್ಮ ಅಜ್ಜ ಇಲ್ಲಿಗೆ ಬಂದಿರತಕ್ಕಂಥದ್ದು ಸುಬ್ರಾಯ ಉಡುಪ ಅಂತ. ಅವರ ಮಗ ನಾಗರಾಜ ಉಡುಪ. ನಾಗರಾಜ ಉಡುಪರ ನನ್ನ ತಂದೆ. ನಾನೀಗ ಮೂರನೆಯವನು, ರಾಘವೇಂದ್ರ ಉಡುಪ ಅಂತ ನನ್ನ ಹೆಸರು. ಈ ಕ್ಷೇತ್ರ ಮಣಿಕಲ್ಲು ಕ್ಷೇತ್ರ ಅಂತ. ಇದು ನಂದಳಿಕೆಯಿಂದ ಮಣಿಕಲ್ಲಿಗೆ ಬಂದಿರತಕ್ಕಂತಹ ತಾಯಿ ಅರ್ಭಕ ದಾರಕೇಶ್ವರಿ ಅಂತ. ಅದರ ಸಮೀಪದಲ್ಲೇ ಬಲಗಡೆ ಪ್ರಧಾನ ದೈವವಾಗಿ ವೀರಭದ್ರನಿದ್ದಾನೆ. ಹಾಗೆ ಮತ್ತು ಬಲಗಡೆ ನಂದಿಕೇಶ್ವರ ಪರಿವಾರ, ಅದರ ಪಕ್ಕದಲ್ಲಿ ಮಣಿನಾಗ, ಮಣಿನಾಗನ ಪಕ್ಕದಲ್ಲಿ ಹೈಗುಳಿ ಪರಿವಾರ. ಇಷ್ಟು ದೈವಗಳಿದ್ದು ಈ ಕ್ಷೇತ್ರಕ್ಕೆ ಮಣಿಕಲ್ಲು ಅಂತ ಹೇಳ್ತೇವೆ. ಮಣಿಕಲ್ಲು ಅಂತೇಳಿ ಹೇಳಲಿಕ್ಕೆ ನಮ್ಮ ಮೂರನೇ ಹಿಂದಿನ ತಲೆಮಾರು ಅಂದರೆ ಅಜ್ಜ ಇಲ್ಲಿಗೆ ಬಂದಿರತಕ್ಕಂಥದ್ದು. ಇಲ್ಲಿ ಬಂಡೆ ಕಲ್ಲಿದೆ, ತುಂಬ ಬಂಡೆ ಕಲ್ಲಿದೆ, ಮಣಿನಾಗ ಇದೆ. ಎಲ್ಲೂ ಕೂಡ ಎಲ್ಲೂ ಯಾವ ಪ್ರಾಂತ್ಯದಲ್ಲೂ ಕೂಡ ಮಣಿನಾಗ ಅಂತೇಳಿ ಹೇಳ್ತಕ್ಕಂಥದ್ದು ಎಲ್ಲೂ ಇಲ್ಲ. ಅಂದರೆ ನಾಗದೇವರು ಎಲ್ಲ ಕಡೆಯಲ್ಲೂ ಇದ್ದಾರೆ, ಆದರೆ ಇಲ್ಲಿ ಒಂದು ಮಣಿನಾಗ ಅಂತ ವಿಶೇಷವಾಗಿದೆ. ಹಾಗೆ ಇಲ್ಲಿ ಬಂಡೆಕಲ್ಲು ಇರುವುದರಿಂದ, ಮಣಿನಾಗ ಇರುವುದರಿಂದ ಮಣಿಕಲ್ಲು ಅಂತ ಪ್ರಸಿದ್ಧಿಯಾಗಿದೆ ಅಂತ ನಮ್ಮ ಅಜ್ಜ ಹೇಳ್ತಾ ಇದ್ದರು. ಅಷ್ಟೇ ನಮಗೆ ದಾಖಲೆ ಇರತಕ್ಕಂಥದ್ದು. ಇನ್ನು ಇದರ ಪಕ್ಕದಲ್ಲಿ ಗರಡಿ, ಬ್ರಹ್ಮ, ಬಂಟರು, ಶಿವರಾಯ, ಮೈದಾಳತಿ ಇತ್ಯಾದಿ ಪರಿವಾರ ದೇವಿಗಳು. ಅಂದರೆ ಈ ಕ್ಷೇತ್ರದಲ್ಲಿ ಉದಾಹರಣೆಗೆ ಹೇಳುವುದಾದರೆ ಎಲ್ಲ ಕಡೆಯಲ್ಲೂ ಕೂಡ ನಾಗದೇವರ ಸಾನ್ನಿಧ್ಯ ವಿಶೇಷವಾಗಿ ಕಾಣ್ತದೆ. ಹುತ್ತವೂ ಕೂಡ ಬೆಳೀತಾ ಇದೆ ಇಲ್ಲಿ ಈ ಸಾನ್ನಿಧ್ಯದಲ್ಲಿ. ತುಂಬ ಜನ ಭಕ್ತರು ಬರ್ತಾ ಇದ್ದಾರೆ, ಅವರವರ ಇಷ್ಟಾರ್ಥಗಳೆಲ್ಲ ಈಡೇರಿದೆ. ಹಾಗೆ ಅವರು ಸೇವೆಗಳನ್ನು ಅವರು ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ದರ್ಶನಕ್ಕೆ ವಿಶೇಷವಾದ ಪ್ರಾತಿನಿಧ್ಯ ಇದೆ. ಇಲ್ಲಿ ಸಿರಿ ಜಾತ್ರೆ ಅಂತ ಹೇಳ್ತೇವೆ. ಅಂದರೆ ಮಾರ್ಚ್ 25ನೇ ತಾರೀಕು, ಅಂದರೆ ಸುಗ್ಗಿ ತಿಂಗಳು 11 ಹೋಗುವ ದಿವಸ ಇಲ್ಲಿ ಕೆಂಡ ಸೇವೆ ನಡೀತದೆ. ಬಹುತೇಕ ಒಂದು 30,000 ರಿಂದ 40,000 ಜನ ಇಲ್ಲಿ ಸೇರ್ತಾರೆ. 90% ಜನರಿಗೆ ದರ್ಶನ ಬರ್ತದೆ. ಅಂದರೆ ಅವರವರ ಕುಟುಂಬದ ಎಲ್ಲ ಹೇಳಿಕೆ ಕೇಳಿಕೆ ಇತ್ಯಾದಿಗಳನ್ನೆಲ್ಲ ಇಲ್ಲಿ ಮಾಡಿಕೊಳ್ತಾರೆ. ವಿಶೇಷವಾಗಿ ನಡೀತಾ ಇದೆ. ಅಂದರೆ ಹೆಚ್ಚು ಕಮ್ಮಿ ಮಧ್ಯಾಹ್ನ 5 ಗಂಟೆಯಿಂದ ರಾತ್ರಿ 1 ಗಂಟೆಯ ತನಕ ದರ್ಶನ, ಕೆಂಡ ಸೇವೆ ಇತ್ಯಾದಿಗಳೆಲ್ಲ ಬಹಳ ವಿಜೃಂಭಣೆಯಿಂದ ಎಲ್ಲ ಭಕ್ತ ಮಹಾಜನಗಳು ಸೇರಿ ನಡೆಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ಅಂದರೆ ಉದಾಹರಣೆಗೆ ಹೇಳುವುದಾದರೆ ಒಂದು 4 ವರ್ಷದ ಹಿಂದೆ ಕೋವಿಡ್ ಬಂದಿರತಕ್ಕಂತಹ ಸಂದರ್ಭದಲ್ಲೂ ಕೂಡ ಅಷ್ಟು ಜನ ಸೇರಿ ಇಲ್ಲಿ ಜಾತ್ರೆ ಆಗಿದೆ. ಹೇಗಾಯಿತು ಏನಾಯಿತು ಕೇಳಿದರೆ ನಮಗೆ ಯಾರಿಗೂ ಕೂಡ ಗೊತ್ತೇ ಇಲ್ಲ. ಅಂದರೆ ಎಲ್ಲರಿಗೂ ನಿರ್ಬಂಧಗಳಿದ್ದರೂ ಕೂಡ ಆ ತಾಯಿ ಸೇವೆಯನ್ನು ಸಲ್ಲಿಸಿಕೊಂಡಿದ್ದಾಳೆ ಅಂತ ಹೇಳುವುದೇ ಕಷ್ಟ. ಮಾಡಿದ್ದೇವೆ ಅಂತ ಹೇಳಿದರೆ ತಪ್ಪಾಗ್ತದೆ. ಆ ತಾಯಿ ಸಲ್ಲಿಸಿಕೊಂಡಿದ್ದಾಳೆ.
ಅದೊಂದು ವಿಶೇಷ ಇಲ್ಲಿ. ಅದು ಯಾಕೆ ಏನು ಅಂತ ಕೇಳಿದರೆ ನಮಗೂ ಕೂಡ ಗೊತ್ತಿಲ್ಲ. ನಂದಳಿಕೆಯಿಂದ ಬಂದಿರತಕ್ಕಂತಹ ತಾಯಿ ಸಿರಿ ಜಾತ್ರೆ ಅಂತ ಹೇಳ್ತೇವೆ ನಾವು ತುಳುನಾಡಿನಲ್ಲಿ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಡೀತದೆ. ವಿಶೇಷವಾಗಿ ದರ್ಶನಕ್ಕೆ ಪ್ರಾತಿನಿಧ್ಯ ಹೆಚ್ಚಾಗಿದೆ ಇಲ್ಲಿ ಕಾಣ್ತಾ ಇದೆ. ಅಂದರೆ 90% ಜನರಿಗೆ ಇಲ್ಲಿ ದರ್ಶನ ಬರ್ತದೆ. ಯಾವುದೇ ಲಿಂಗ ಭೇದಗಳಿಲ್ಲದೆ, ಅಂದರೆ ಸ್ತ್ರೀ ಪುರುಷ ಅಂತೇಳಿ ಹೇಳ್ತಕ್ಕಂಥದ್ದು ಭೇದ ಇಲ್ಲದೇನೆ ಇಲ್ಲಿ ನಡೀತದೆ. ಯಾರು ಎಲ್ಲಿಗೆ ಹೋಗಬೇಕಂತ ಯೋಚನೆ ಮಾಡಿದರೂ ಕೂಡ ಅದು ಹೋಗ್ಲಿಕ್ಕೆ ಆಗುವುದೇ ಇಲ್ಲ. ಯಾರೋ ಜೊತೆಯಲ್ಲಿ ಎಲ್ಲೋ ಹೋಗಬೇಕಾಗ್ತದೆ. ಅಂದರೆ ಅಷ್ಟು ಜನಸಂದಣಿ ಇರ್ತದೆ. ವಿಶೇಷವಾಗಿ ಮಾರ್ಚ್ ಹೆಚ್ಚು ಕಡಿಮೆ 24 ಅಥವಾ 25ನೇ ತಾರೀಕು ಬರ್ತದೆ ಇದು. ಸುಗ್ಗಿ ತಿಂಗಳು 11 ಅಂತೇಳಿ ಹೇಳಿದರೆ ಈ ವರ್ಷ 25ನೇ ತಾರೀಕೆ ಬರ್ತದೆ. ವಿಶೇಷವಾಗಿ ಜಾತ್ರೆ, ಸಂದರ್ಶನ, ದರ್ಶನ ಸೇವೆ, ಡಮರು ಸೇವೆ ಇತ್ಯಾದಿಗಳೆಲ್ಲ ನಡೀತಿದೆ. ಉತ್ಸವಾದಿಗಳೆಲ್ಲ ಆ ತಾಯಿಗೆ ಎಲ್ಲ ಭಕ್ತರು ಸೇರಿ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ನಡೀತಾ ಇದೆ ಈ ಕ್ಷೇತ್ರದಲ್ಲಿ. ಮಹಾತ್ಮೆ ಅಂತ ಹೇಳಿದರೆ ನಮಗೂ ಗೊತ್ತಿರತಕ್ಕಂಥದ್ದು ಇಷ್ಟೇ. ಇಲ್ಲಿ ಅಮ್ಮನವರಿಗೆ, ಸಪರಿವಾರ ನಂದಿಕೇಶ್ವರನಿಗೆ, ಮಣಿನಾಗನಿಗೆ ಹಾಗೂ ಹೈಗುಳಿ ಪರಿವಾರಕ್ಕೆ, ನಾಗದೇವರಿಗೆ, ಬೊಬ್ಬರರಿಗೆ ಪ್ರತಿನಿತ್ಯ ಪೂಜೆ ಇದೆ. ಗರಡಿ ಶಿವರಾಯ ಬಂಟರಿಗೆಲ್ಲ ಮಂಗಳವಾರ ಮಾತ್ರ ಪೂಜೆ, ಇನ್ನು ಸಂಕ್ರಾಂತಿಗೆ ವಿಶೇಷವಾಗಿ ಪೂಜೆ ಎಲ್ಲ ದೇವರಿಗೆ ಸೇರ್ತದೆ. ಈ ಮೂರು ದೈವಸ್ಥಾನಗಳಿಗೆ ವಿಶೇಷವಾಗಿ ಪ್ರತಿನಿತ್ಯವೂ ಕೂಡ ಪೂಜೆ ಇದೆ. ನಾಗದೇವರಿಗೂ ಪೂಜೆ ನಡೀತಾ ಇರ್ತದೆ.
ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವುದೇ ನಾಗನ ಹುತ್ತ. ಈ ಹುತ್ತವು ಬೆಳೀತಾ ಇದೆ ಅಂತ ಹೇಳಲಾಗುತ್ತದೆ. ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋದಲ್ಲಿ ಮಣಿಕಲ್ಲಿನ ಗರಡಿಯ ವಿಡಿಯೋವನ್ನು ತೋರಿಸಲಿದ್ದೇವೆ. ಈ ರೀತಿಯಲ್ಲಿ ಸಿರಿದೇವಿಯರಾದ ಶ್ರೀ ಅಬ್ಬಗ ದಾರಕೇಶ್ವರಿ ಅವಳಿ ಸಹೋದರಿಯರ ವಿಶಿಷ್ಟ ಕ್ಷೇತ್ರಕ್ಕೆ ಒಮ್ಮೆ ತಾವು ಭೇಟಿ ನೀಡಿ ಶ್ರೀ ಅವಳಿ ಸಹೋದರಿಯರ ಸಮೇತ ಪರಿವಾರ ಶಕ್ತಿಗಳ ಕೃಪೆಗೆ ಪಾತ್ರರಾಗಿ ಸಕಲವನ್ನು ಹೊಂದಿ ತೃಪ್ತಿ ಜೀವನವನ್ನು ಸಾಗಿಸಿ ಪುಣ್ಯಕ್ಕೆ ಭಾಜನರಾಗಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.